Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಮತ್ತೆ third party person present situation ಏನು ಅಂತ ಚೆಕ್ ಮಾಡೋಣ. ಅಂಡ್ ಥರ್ಡ್ ಪಾರ್ಟಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಿದ್ರೆ ಮಾತ್ರ ಈ ವಿಡಿಯೋನ ನೋಡಿ, ಇಲ್ಲ ಅಂದ್ರೆ ನೋಡಕ್ ಹೋಗ್ಬೇಡಿ. ಅಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸ್ಆಪ್ ಅಥವಾ ಕಾಲ್ ಆದ್ರೂ ಮಾಡಿ ಬುಕ್ ಮಾಡ್ಕೊಳ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ಇಲ್ಲಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡಿ ನನ್ನ ವ್ಯೂವರ್ಸ್ ಅವರ ಪರ್ಸನ್ ಹಾಗೂ ಥರ್ಡ್ ಪಾರ್ಟಿ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅಂತ ತಿಳಿಸ್ಕೊಡಿ. ಇದು ನಿಮ್ಮ ಪರ್ಸನ್, ಇದು ಥರ್ಡ್ ಪಾರ್ಟಿ. ಎಸ್, ಇಲ್ಲಿ ರೀಡಿಂಗ್ ಬರೋದಾದ್ರೆ ನಿಮ್ ಪರ್ಸನ್ಗೆ ರಿಯಲೈಸ್ ಅನ್ನೋದು ಈಗೀಗ ಆಗ್ತಿದೆ. Because ಇಲ್ಲಿ ಥರ್ಡ್ ಪಾರ್ಟಿ ಜೊತೆಲಿ ಮುಂಚಿನ ರೀತಿ ಕನೆಕ್ಷನ್ ಇಲ್ಲ ಈಗ. ಅವರಿಬ್ರ ಮಧ್ಯೆ ನೋ ಕಾಂಟ್ಯಾಕ್ಟ್ ಸಹ ಇರ್ಬೋದು, ಅಥವಾ ಕಮ್ಯುನಿಕೇಶನ್ ಅನ್ನೋದು ತುಂಬಾ ಕಮ್ಮಿ ಇರ್ಬೋದು, ಮೀಟ್ ಸಹ ಮಾಡ್ತಿಲ್ಲ ಅನ್ನೋದು ಕಾಣ್ತಿದೆ. ಅವ್ರಿಗೆ ಈಗೀಗ ಫ್ಯಾಮಿಲಿ ಕಡೆ ಗಮನ ಅನ್ನೋದು ಬಂದಿದೆ ನಿಮ್ ಪರ್ಸನ್ಗೆ. ಅಂದ್ರೆ ನಿಮ್ ಕಡೆ ಜವಾಬ್ದಾರಿಗಳು ನೆನಪಾಗ್ತಿದೆ. ಅಂಡ್ ಇನ್ನು ಕನ್ಫ್ಯೂಷನ್ ಅಲ್ಲಿ ಸಹ ಇದ್ದಾರೆ. ಅವ್ರಿಗೊಂದು ರಿಯಲೈಸೇಷನ್ ಇದೆ, ಮೋಸ ಮಾಡ್ಬಿಟ್ಟೆ ನಾನು ಅನ್ನೋ ಒಂದು ರಿಯಲೈಸೇಷನ್ ಅನ್ನೋದು ಸಹ ಇದೆ. ಅಂಡ್ ಈಗ ಸದ್ಯಕ್ಕೆ ಏನು ಬೇಡ ಅನ್ನೋ ರೀತಿಲಿ ಸೈಲೆಂಟ್ ಆಗಿದ್ದಾರೆ ನಿಮ್ ಪರ್ಸನ್. Because ಅವ್ರಿಗೆ ಏನೇ ಮಾಡಕ್ ಹೋದ್ರು ಫ್ಯಾಮಿಲಿನೇ ನೆನಪಾಗ್ತಿದೆ ಅವ್ರಿಗೆ. ಆ ಥಾಟ್ಸ್ ಅನ್ನೋದು ಅವರಿಗೆ ಥಿಂಕ್ ಮಾಡೋದಕ್ಕೆ ಆಗ್ತಿಲ್ಲ. ಥಾಟ್ಸ್ ಹಿಂಗ್ ಬರುತ್ತೆ ಹಂಗ್ ಹೋಗ್ತಿದೆ ಆ ರೀತಿ ಅವ್ರಿಗೆ. ಅಂಡ್ ಥರ್ಡ್ ಪಾರ್ಟಿ ಸಿಚುವೇಶನ್ ನೋಡಕ್ ಬಂದ್ರೆ ಈಗ ಸದ್ಯಕ್ಕೆ ವೇಟಿಂಗ್ ಎನರ್ಜಿನಲ್ಲಿ ಇದ್ದಾರೆ. ಅಂಡ್ ನಿಮ್ ಪರ್ಸನ್ ಕಡೆಯಿಂದ ಅವ್ರಿಗೂ ಮೋಸ ಆಗಿದೆ. ನಿಮ್ ಪರ್ಸನ್ ಟೈಮ್ ಅನ್ನೋದು ಕೊಡ್ತಿಲ್ಲ ಥರ್ಡ್ ಪಾರ್ಟಿಗೆ, ಹೆಲ್ಪ್ಲೆಸ್ ಸಹ ಫೀಲ್ ಆಗ್ತಿದ್ದಾರೆ. ಅಂಡ್ ವೇಟ್ ಮಾಡ್ತಿದ್ದಾರೆ ಥರ್ಡ್ ಪರ್ಸನ್ ನಿಮ್ ಪರ್ಸನ್ಗೋಸ್ಕರ.
ಬಟ್ ಅವ್ರಿಗೆ ಅನ್ನಿಸ್ತಿದೆ ನಿಮ್ ಪರ್ಸನ್ ಮತ್ತೆ ಥರ್ಡ್ ಪಾರ್ಟಿ ಕಡೆ ಹೋಗಲ್ಲ ಅನ್ನೋ ಒಂದು ಥಾಟ್ ಅನ್ನೋದಿದೆ ಆ ಪರ್ಸನ್ಗೆ. ಸೆಲ್ಫ್ ಮೋಟಿವೇಟ್, ಅವ್ರನ್ನ ಅವರು ಸೆಲ್ಫ್ ಮೋಟಿವೇಟ್ ಮಾಡ್ಕೊಂಡು ಅವ್ರ ಲೈಫಲ್ಲಿ ಅವರು ಮೂವ್ ಆನ್ ಆಗ್ತಿದ್ದಾರೆ ಥರ್ಡ್ ಪಾರ್ಟಿ. ಈಗ ಸದ್ಯಕ್ಕೂ ಅವರಿಗೆ ಕ್ರಮೇಣವಾಗಿ ಬರ್ತಾ ಬರ್ತಾ ಪ್ರೀತಿ ಅನ್ನೋದು ಕಮ್ಮಿ ಆಗಿದೆ ನಿಮ್ ಪರ್ಸನ್ಗೂ ಅಷ್ಟೇ. ನಿಮ್ ಪರ್ಸನ್ ಮಾಡ್ತಿರೋ ಬಿಹೇವಿಯರ್ ನೋಡ್ಕೊಂಡು ಥರ್ಡ್ ಪಾರ್ಟಿಗೂ ಸಹ ಅದೇ ಸಿಚುವೇಶನ್ ಅನ್ನಿಸ್ತಿದೆ, ಕಮ್ಮಿ ಆಗ್ತಿದೆ ಪ್ರೀತಿ ಅನ್ನೋದು. Because ಮುಂಚೆ ಇವ್ರಿಬ್ರಿಗೂ ಇದ್ದಿದ್ದ ಅಟ್ರಾಕ್ಷನ್ ಆಗ್ಲಿ ಕನೆಕ್ಷನ್ ಆಗ್ಲಿ ಏನೂ ಇಲ್ಲ ಈಗ. ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಇದ್ದಾರೆ. ಅಂಡ್ ನಿಮ್ ಪರ್ಸನ್ಗೆ ಬಂದ್ರಿ ಅಂದ್ರೆ ನಿಮ್ ವ್ಯಾಲ್ಯೂ ಅನ್ನೋದು ಗೊತ್ತಾಗಿದೆ ಇಲ್ಲಿ ನಿಮ್ ಪರ್ಸನ್ಗೆ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ಮುಂಚೆ ನಿಮ್ ಪರ್ಸನ್ ಪ್ರಾಕ್ಟಿಕಲ್ ಆಗಿ ತಗೊಂಡಿದ್ರು. ಅಂಡ್ ಈಗೀಗ ಅವ್ರಿಗೆ ಗೊತ್ತಾಗಿದೆ ಥರ್ಡ್ ಪಾರ್ಟಿಗೆ ಆಪ್ಷನ್ಸ್ ಇದೆ ಅನ್ನೋದು. ಅದನ್ನ ನೋಡೇ ಇವ್ರು ಹೊರಗೆ ಬಂದಿದ್ದಾರೆ ಅನ್ಸುತ್ತೆ ಥರ್ಡ್ ಪಾರ್ಟಿ ಕಡೆಯಿಂದ. ಅಂಡ್ ಬಟ್ ಥರ್ಡ್ ಪಾರ್ಟಿ ಇಲ್ಲಿ ಇವ್ರ ಜೊತೆ ಜೆನ್ಯೂನ್ ಆಗೇ ಇದ್ರು. ಅಂಡ್ ಈ ಪರ್ಸನ್ ಈ ರೀತಿ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಬೌಂಡ್ರೀಸ್ ಅನ್ನೋದನ್ನ ಇಟ್ಕೊಂಡಿದ್ದಾರೆ ಥರ್ಡ್ ಪಾರ್ಟಿ. ಇಷ್ಟ ಇದೆ ಥರ್ಡ್ ಪಾರ್ಟಿಗೆ ನಿಮ್ ಪರ್ಸನ್ ಬೇಕು, ಬಟ್ ಈಗ ಸದ್ಯಕ್ಕಲ್ಲ. ಈಗ ಸದ್ಯಕ್ಕೆ ಬೌಂಡ್ರೀಸ್ ಅನ್ನೋದು ಇಟ್ಕೊಂಡಿದ್ದಾರೆ. ಏನು ಅಷ್ಟೊಂದು ಓಪನ್ ಅಪ್ ಆಗ್ತಿಲ್ಲ ನಿಮ್ ಪರ್ಸನ್. ಈಗ ಅವ್ರಿಬ್ರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೂನು ಮುಂಚಿನ ರೀತಿ ಅಷ್ಟು ಮಾತಾಡ್ತಿಲ್ಲ ಇಲ್ಲಿ. Heart break, because heart break ಅನ್ನೋದಿದೆ ನಿಮ್ ಪರ್ಸನ್. ಈಗ ಸದ್ಯಕ್ಕೆ ಏನ್ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಥರ್ಡ್ ಪಾರ್ಟಿ ಬಿಟ್ಟು ಹೋಗ್ಬಿಟ್ರೆ ಸಾಕು. ಕೆಲವರಿಗೆ ಆಲ್ರೆಡಿ ಕೆಲವ್ರಿಗೆ ಬಿಟ್ಟು ಹೋಗಿದ್ದಾರೆ, ಇನ್ ಕೆಲವರು ಈ ಪ್ರೋಗ್ರೆಸ್ ಅಲ್ಲಿ ಇದ್ದಾರೆ, ಬಿಟ್ಟೋದ್ರೆ ಸಾಕು. Because ಇಲ್ಲಿ ಥರ್ಡ್ ಪಾರ್ಟಿ ಸ್ವಲ್ಪ ಕಂಟ್ರೋಲಿಂಗ್ ಎನರ್ಜಿ ಅನ್ನಿಸ್ತಿದೆ ನಿಮ್ ಪರ್ಸನ್ಗೆ. ಫ್ರೀಡಮ್ ಅನ್ನೋದಿಲ್ಲ ಅವ್ರಿಗೀಗ, ಜವಾಬ್ದಾರಿಗಳ ಮೇಲೆ ಗಮನ ಅನ್ನೋದು ಜಾಸ್ತಿ ಬಂದಿದೆ ನಿಮ್ ಪರ್ಸನ್ಗೆ. ಸೊ ಓನ್ಲಿ ಥರ್ಡ್ ಪಾರ್ಟಿನ ಇವರು ಇಗ್ನೋರ್ ಮಾಡ್ತಿರೋದು. ಈವನ್ ಥರ್ಡ್ ಪಾರ್ಟಿನೂ ಅಷ್ಟೇ, ಅವ್ರ ವರ್ಕ್ ಅಲ್ಲಿ ಅವ್ರು ಬ್ಯುಸಿ ಇದ್ದಾರೆ, ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಬೇರೆಯವ್ರ ಜೊತೆ ರಿಯೂನಿಯನ್ ಬೇಕಾದ್ರೆ ರಿಯೂನಿಯನ್ ಅನ್ನೋದಕ್ಕಿಂತ ಒಂದು ಸೆಲೆಬ್ರೇಷನ್ಸ್ ಅನ್ನೋದನ್ನ ಸೆಲೆಬ್ರೇಟ್ ಮಾಡ್ತಿರ್ಬೋದು, ಯಾರನ್ನಾದ್ರೂ ಒಪ್ಕೊಂಡಿರ್ಬೋದು ಅವರು. Because ನಿಮ್ ಪರ್ಸನ್ ಗೊತ್ತಿದೆ ಇವ್ರಿಗೆ ಆಪ್ಷನ್ಸ್ ಅನ್ನೋದಿದೆ ಅಂತ. ಬಟ್ ಸ್ಟಿಲ್ ಇಲ್ಲಿ ನಿಮ್ ಪರ್ಸನ್ ಬಿಟ್ಟು ಹೋದ್ಮೇಲೆನೆ ಕೆಲವರಿಗೆ ಎಲ್ಲ ರೆಸೊನೇಟ್ ಆಗೋದಿಲ್ಲ, ಕೆಲವರಿಗೆ ಒಂದ್ ಒಂದ್ ಪಾಯಿಂಟ್ ರೆಸೊನೇಟ್ ಆಗುತ್ತೆ, ಆ ರೀತಿ ತಗೊಳ್ಳಿ. ಅಂಡ್ ಇವರು ಥರ್ಡ್ ಪಾರ್ಟಿ ಬಂದು ಪ್ರೋಗ್ರೆಸ್ ಅನ್ನೋದು ಅವ್ರ ಲೈಫಲ್ಲಿ ಅಷ್ಟೇ ತೋರ್ಸ್ಕೊಳ್ತಿದ್ದಾರೆ.
ಆಕ್ಚುಲ್ ಆಗಿ ನಿಮ್ ಪರ್ಸನ್ ರಿಟರ್ನ್ ಬರ್ಲಿ ಅಂತಾನೆ ಇವ್ರು ಬೇರೆ ಆಪ್ಷನ್ ಇವ್ರು ಒಪ್ಕೊಂಡಿರೋದು, ಥರ್ಡ್ ಪಾರ್ಟಿ ಬಂದು. ಬಟ್ ನಿಮ್ ಪರ್ಸನ್ಗೀಗ ಏನಕ್ಕೂ ಇಂಟ್ರೆಸ್ಟ್ ಇಲ್ಲ. ಅವ್ರು ನಾನೀಗ ಸದ್ಯಕ್ಕೆ ನಾನು ಮೂವ್ ಆನ್ ಆಗ್ಬೇಕು, ನನ್ನ ಲೈಫ್ ನಾನು ನೋಡ್ಬೇಕು ಅನ್ನೋ ಒಂದು ಜವಾಬ್ದಾರಿ ಮತ್ತೆ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇಟ್ಕೊಂಡಿದ್ದಾರೆ ಈಗ ನಿಮ್ ಪರ್ಸನ್. ಅವ್ರಿಗೆ ನಿಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡೋ ಅಷ್ಟು ಧೈರ್ಯನೂ ಸಾಕಾಗ್ತಿಲ್ಲ ನಿಮ್ ಪರ್ಸನ್ಗೆ. ಬಟ್ ಸ್ಟಿಲ್ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಸದ್ಯಕ್ಕೆ ಈಗ ಅವರಿಗೆ ಸ್ಪೇಸ್ ಬೇಕಾಗಿದೆ, ಎಲ್ಲದ್ರದಿಂದನೂ ಬ್ರೇಕ್ ಬೇಕಾಗಿದೆ ಪರ್ಸನ್ಗೆ. ಸದ್ಯಕ್ಕೆ ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋರು ಮೂವ್ ಆನ್ ಆಗಿದ್ದಾರೆ, ಬೇರೆಯವ್ರ ಲೈಫಲ್ಲಿ ಇದ್ದಾರೆ ಅಂತ ಕಾಣ್ತಿದೆ ಇಲ್ಲಿ. ಅಲ್ಲಿ ಸೆಲೆಬ್ರೇಷನ್ಸ್ ಮಾಡ್ಕೊಂಡಿದ್ದಾರೆ because ನಿಮ್ ಪರ್ಸನ್ ಇಲ್ಲ. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಇಲ್ಲಿ ನನಗೆ ಗೈಡೆನ್ಸ್ ಕೊಡಿ ಓವರ್ ಆಲ್ ಈ ರೀಡಿಂಗ್ ಮೇಲೆ. ಈಗೋ ಅನ್ನೋದು ಇಬ್ರಿಗೂ ತುಂಬಾ ಇದೆ ಅಂಡ್ ಇಬ್ರಿಗೂ ಹರ್ಟ್ ಆಗಿದೆ, ಎಂಡ್ ಆಗಿದೆ. ಥರ್ಡ್ ಪಾರ್ಟಿ ಹತ್ರ ನಿಮ್ ಪರ್ಸನ್ ಎಂಡ್ ಮಾಡಿದ್ದಾರೆ ಸಡನ್ ಆಗಿ. Because ಆ ಕಂಟ್ರೋಲ್ ಅನ್ನೋದು ಇವ್ರಿಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಇವ್ರಲ್ಲಿ ಅವ್ರು ಕಂಟ್ರೋಲ್ ಮಾಡೋದಕ್ಕೆ ಇವ್ರು ಸ್ಟಕ್ ಆಗಿದ್ರು ನಿಮ್ ಪರ್ಸನ್. ಸೊ ಅದರಿಂದ ಬಿಡುಗಡೆ ಆಗಿದ್ದಾರೆ ಈಗ. ಸೊ ನಿಮ್ ಪರ್ಸನ್ ಬೌಂಡ್ರೀಸ್ ಇಟ್ಕೊಂಡಿದ್ದಾರೆ ಥರ್ಡ್ ಪಾರ್ಟಿಗೆ, ಥರ್ಡ್ ಪಾರ್ಟಿನೂ ಬೌಂಡ್ರೀಸ್ ಇಟ್ಕೊಂಡಿದ್ದಾರೆ ನಿಮ್ ಪರ್ಸನ್ಗೆ. ಸೊ ಇವರಿಬ್ರು ಒಂದಾಗೋದು ತುಂಬಾ ಕಷ್ಟ ಇದೆ ಈಗ. Because ಅವ್ರವ್ರ ಲೈಫಲ್ಲಿ ಅವ್ರು ಈಗ ನಿಮ್ ಪರ್ಸನ್ ಸ್ಟ್ರಾಂಗ್ ಆಗಿ ಮೈಂಡ್ ಸೆಟ್ ಏನ್ ಇಟ್ಕೊಂಡಿದ್ದಾರೆ ಅಂದ್ರೆ, ಏನಾದ್ರೂ ಆಗ್ಲಿ ನನ್ನ ಲೈಫ್ ಕಡೆ ನಾನು ಫೋಕಸ್ ಮಾಡ್ಬೇಕು ಅನ್ನೋದು. ಥರ್ಡ್ ಪಾರ್ಟಿನೂ ಹಂಗೆ ಮೂವ್ ಆನ್ ಆಗಿದ್ದಾರೆ ಈಗ. ಸೊ ತುಂಬಾ ಸ್ಟ್ರಾಂಗ್ ಆಗಿ ಎಂಡ್ ಆಗಿದೆ ಥರ್ಡ್ ಪಾರ್ಟಿ ಜೊತೆಲಿ. ಅಂಡ್ ತುಂಬಾ ಈಗೋ ಇತ್ತು ಇಬ್ರಿಗೂನು. ಓಕೆ, ಒಂದ್ ಸ್ವಲ್ಪ ದಿನ ಇಬ್ರು ಯೋಚನೆ ಮಾಡ್ಬೋದು ಇದರಿಂದ ಹೊರಗ್ ಬರೋದಿಕ್ಕೆ, ಎಸ್ಪೆಷಲಿ ನಿಮ್ ಪರ್ಸನ್. ಓಕೆನಾ? ಎಲ್ಲಾದ್ರೂ ಗೈಡೆನ್ಸ್ ಸಹ ತಗೋಬಹುದು, ಹೆಂಗ್ ಹೊರಗ್ ಬರೋದು, ಹೊರಗ್ ಬರ್ಬೇಕು ಅಂತ ಗೈಡೆನ್ಸ್ ಸಹ ತಗೋಬಹುದು ಇಲ್ಲಿ. ಅವ್ರಿಗೆ ಈಗ ಸದ್ಯಕ್ಕೆ ಒಂದು ರಿಲ್ಯಾಕ್ಸೇಷನ್ ಏನು ಅಂತಂದ್ರೆ, ಈ ಪರ್ಸನ್ ಹತ್ರ ಬಿಡುಗಡೆ ಆದ್ನಲ್ಲ ಅಷ್ಟೇ ಸಾಕು ಅನ್ನೋದು. ಪ್ರೀತಿ ಅನ್ನೋದಿದೆ, ಬಟ್ ಕಂಟ್ರೋಲಿಂಗ್ ಎನರ್ಜಿ, ಫ್ರೀಡಮ್ ಇಲ್ಲ, ಕಂಟ್ರೋಲ್ ಜಾಸ್ತಿ ಅಲ್ಲಿ ಸ್ಟಕ್ ಆಗಿದೆ ಅಂತಾನೆ ನಿಮ್ ಪರ್ಸನ್ ಬಿಟ್ಟಿರೋದು ಆಲ್ಮೋಸ್ಟ್. ಅವ್ರಿಗೆ ಆಪ್ಷನ್ಸ್ ಇದ್ದಿದ್ರು ಇವ್ರಿಗೇನು ಅನ್ನಿಸ್ತಿರ್ಲಿಲ್ಲ. ಬಟ್ ಈಗ ನಿಮ್ ಪರ್ಸನ್ ಈ ರೀತಿ ಮಾಡಿರೋದ್ರಿಂದ ಅವ್ರ ಅವ್ರ ಆಪ್ಷನ್ ಕಡೆ ಹೋಗಿದ್ದಾರೆ ಥರ್ಡ್ ಪಾರ್ಟಿ. ಸೊ ಇಲ್ಲಿ ಗೈಡೆನ್ಸ್ ಬಂದು ನಿಮಗೆ ನಿಮ್ ಪರ್ಸನ್ ಇಂಪಾರ್ಟೆನ್ಸ್ ಇತ್ತು ಅಂತಂದ್ರೆ ಸ್ವಲ್ಪ ದಿನ ವೇಟ್ ಮಾಡಿ ನೀವು ಒಪ್ಕೋಬಹುದು. ಅಂಡ್ ಅದು ನಿಮ್ ವಿಶ್. ಓಕೆನಾ? ಸಡನ್ ಆಗಿ ಆ ಪರ್ಸನ್ ಬರೋ ಚಾನ್ಸಸ್ ಸಹ ತುಂಬಾ ಇದೆ ಇಲ್ಲಿ.
ಯಾರೆಲ್ಲ ಇನ್ನೂ ವೇಟ್ ಮಾಡ್ತಿದ್ದೀರಲ್ಲ ಥರ್ಡ್ ಪಾರ್ಟಿನ ಬಿಟ್ಟು ಬರಲಿ ಅಂತ, ಸಡನ್ ಆಗಿ ಬಿಟ್ಟು ಬರೋ ಚಾನ್ಸಸ್ ತುಂಬಾ ಇದೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವರು ಬಿಟ್ಬಿಡಿ. ಆ್ಯಂಡ್ ಇನ್ನೂ ಕನ್ಫ್ಯೂಷನ್ಸ್ ಇದೆ ಥರ್ಡ್ ಪಾರ್ಟಿ ಬಗ್ಗೆ, ಕ್ಲಾರಿಟಿ ಇಲ್ಲ ಅಂತಂದ್ರೆ ಖಂಡಿತ ನೀವು ಪರ್ಸನಲ್ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಬೋದು. ಓಕೆನಾ? Bye guys.